ಜೀರೋ ನಾಲ್ಕು ಎಂಟು ಎಂಟು ನಾಲ್ಕು ಹನ್ನೆರಡು ಹದಿಮೂರು ಹದಿಮೂರು ಐದು ಹದಿನೆಂಟು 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 ಒಂದು ಹತ್ತೊಂಬತ್ತು ಆರು ಹತ್ತು ಹನ್ನೊಂದು ಏಳು ಹದಿನೆಂಟು ಇಪ್ಪತ್ತೊಂದು ಇಪ್ಪತ್ತೊಂದು ಮತ್ತು ಮೂವತ್ತು ಮೂವತ್ತ್ಮೂರು ಮೂವತ್ತ್ಮೂರು ನಲ್ವತ್ತು ನಲವತ್ತೆರಡು ಐವತ್ತೊಂದು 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 ಐದು ಐದು ಎರಡು ಏಳು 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 ಹದಿನಾಲ್ಕು ಹದಿನಾಲ್ಕು ಒಂದು ಹದಿನೈದು ಸಾವಿರದ ಐನೂರ ತೊಂಬತ್ತೊಂಬತ್ತು.
ಹೀಗೆ ಶರವೇಗದಲ್ಲಿ ದಿನಸಿ ಸಾಮಗ್ರಿಗಳ ಬೆಲೆ ಲೆಕ್ಕ ಮಾಡುತ್ತಿರುವ ಇವರು ಬಂಟ್ವಾಳದ ಜನರ ನೆಚ್ಚಿನ ದಿನಸಿ ವ್ಯಾಪಾರಸ್ಥ Venkatesh Kamath. ಕಳೆದ ಇಪ್ಪತ್ತಾರು ವರ್ಷಗಳಿಂದ ದಿನಸಿ ಅಂಗಡಿ ಇಟ್ಟುಕೊಂಡು ವ್ಯಾಪಾರ ಮಾಡುತ್ತಿರುವ ಇವರನ್ನ ಸ್ಥಳೀಯರು ಮಾನವ calculator ಎಂದು ಕರೆಯುತ್ತಾರೆ.
ಶುರುವಿಗೆ ಅಷ್ಟಿರಲಿಲ್ಲ, ಮತ್ತೆ ಮಾಡಿ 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 ಅಭ್ಯಾಸ ಅಭ್ಯಾಸ ಅಷ್ಟೇ. ಈಗ ನಿಮಗೆ ಒಂದು ಎಂತ ಹೇಳ್ತಾರೆ, ಓದಿ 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 ಉಗುಳಿ ಉಗುಳಿ ರೋಗ ಬೊಗಳಿ ಬೊಗಳಿ ರಾಗ ಅಂತ ಹೇಳಿ ಹಾಗೆ ಅನುಭವ ಅನುಭವ.
ಹಿಂದೆ calculator ಹೆಚ್ಚು ಬಳಸ್ತಾ ಇದ್ದೆ, ಅದು ಆಗಾಗ ಕೈ ಕೊಡ್ತಾ ಇತ್ತು. ನಂತರ ನಾನು ಪೆನ್ನು ಕಾಗದ ಬಳಸಿಕೊಂಡು ಈ ತರ ಬಾಯಲ್ಲಿ ಲೆಕ್ಕ ಮಾಡಲು ಆರಂಭಿಸಿದೆ. ಈಗ ನನ್ನ ಲೆಕ್ಕ ಎಲ್ಲರಿಗೂ ಇಷ್ಟ ಆಗ್ತಿದೆ ಅಂತ ಹೇಳಿದ್ರು.
ಲೆಕ್ಕ ತಪ್ಪುವುದಿಲ್ಲ, ನಮ್ದು ಲೆಕ್ಕ ಆದ್ರೂ ತಪ್ಪುವುದು, ಅವ್ರು ತಪ್ಪುದಿಲ್ಲ. ಎಕ್ಸ್ಟ್ರಾ ಆರ್ಡಿನರಿ ಒಂದು ಪರ್ಸನ್ ಅಂತ ಹೇಳ್ಬೋದು ಅವರನ್ನು, ಎಕ್ಸ್ಟ್ರಾ ಆರ್ಡಿನರಿ ಪರ್ಸನ್.
ಮುಂಚೆ ಇಲ್ಲ, ಮುಂಚೆ ಹೀಗೆ ಮಾಡ್ತಿದ್ದೆ. ಮತ್ತೆ ಅದಂತ ಹೇಳಿದರೆ ಒಂದು calculator ಒಂದೊಂದು ಸತಿ ಕೈ ಕೊಡ್ತದೆ, ಆಗ ಇದರಲ್ಲಿ ಮಾಡಲಿಕ್ಕೆ ಶುರು ಮಾಡಿದೆ. ಅದು ಮತ್ತೆ ಅಭ್ಯಾಸ ಆಯಿತು ಅಭ್ಯಾಸ ಆಯಿತು ಅಭ್ಯಾಸ ಆದರೆ ಮತ್ತೆ ಗಟ್ಟಿ ಕೂತ್ಕೊಂಡಿದ್ದೆ. ಹಾಗೆ ಅವರಿಗೆ ಅದೇ ಖುಷಿ ಆಗ್ತದೆ, ಇದು ಮಂತ್ರ ಇರ್ನ ಲೆಕ್ಕ ತೂರೆ ಖುಷಿ ಆಗ್ಪುಂಟು ಅಂತ ಹಾಗೆ ಹೇಳ್ತಾರೆ.
ನಾನು ಎಸ್ ಎಸ್ ಎಲ್ ಸಿ ಕಲಿಯುವಾಗ ತಂದೆಗೆ ಮಲೇರಿಯಾ ಬಂತು. ತಂದೆ ತಾಯಿಗೆ ನಾನೊಬ್ಬನೇ ಹುಡುಗ. ತುಂಬಾ ಕಷ್ಟದಿಂದ ದಿನದೂಡುತ್ತಿದ್ದ ಕುಟುಂಬ ನಮ್ಮದು. ಹಾಗಾಗಿ ಎಸ್ ಎಸ್ ಎಲ್ ಸಿ ತನಕ ಮಾತ್ರ ಕಲಿತೆ. ನಂತರ ಇದೇ ದಿನಸಿ ಅಂಗಡಿಯಲ್ಲಿ ಕೆಲಸ ಮಾಡಲು ಆರಂಭಿಸಿದ್ದೇನೆ ಎಂದರು.
ಶಿಕ್ಷಣ ಅದೇ ಸರ್, ತಂದೆ ಮಲೇರಿಯಾ ಆಯ್ತಲ್ಲ, ಮತ್ತು ಎರಡು ಒಂದೂವರೆ ತಿಂಗಳು ಹಾಸ್ಪಿಟಲಲ್ಲಿದ್ದರು, ಅವರಿಗೆ ಆಗಲಿಲ್ಲ. ಇಲ್ಲಿ ಸುಧಾರಿಸುವ ಜನ ಇಲ್ಲಲ್ಲ, ಹಾಗೆ ಏನಿರಲಿಲ್ಲ ನಮ್ಮಲ್ಲಿ, ತುಂಬ ಕಷ್ಟದ ಜೀವನ ಇತ್ತು. ಹಾಗೆ ಇಲ್ಲದ್ರೆ ಅಂಗಡಿ ಬಂದ್ ಮಾಡಬೇಕಷ್ಟೇ, ಎರಡು ಆಪ್ಷನ್ನು. ಇದು ಈ ಅಂಗಡಿಯಾಗಿ ಬಂದು ಇಡುವ ಇದಿಲ್ಲಲ್ಲ. ಮತ್ತು ಆಗ ನಮ್ಮದು ಜೀವನ ಅಂತ ಹೇಳಿದರೆ ಅಷ್ಟು ಕಷ್ಟ ಇತ್ತು, ಸಿಕ್ಕಾಪಟ್ಟೆ ಟಫ್ ಇತ್ತು. ಅಂದರೆ ನನ್ನ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ತಂದೆ ಅಲಕ್ಕ ಒಂದು ಸತಿ ನೆರೆಲ್ಲ ಬಂದು ಅಲಕ್ಕ ಇದಾಗಿತ್ತು. ಅದರ ನಂತರ ನಮ್ಮದು ವ್ಯಾಪಾರ ಎಲ್ಲ ಕೂತ್ಕೊಂಡಿತ್ತು, ನಮಗೆ ದಿನ ತೆಗೆಯುವ ಪರಿಸ್ಥಿತಿ ಕಷ್ಟ ಇತ್ತು. ಅದರ ನಂತರ ಮತ್ತೆ ಕಷ್ಟಪಟ್ಟು ಕೈಕಾಲು ಹೊಡೆದು ಶುರು ಮಾಡಿ ಪರಿಶ್ರಮ, ಕಠಿಣ ಪರಿಶ್ರಮ ಅಷ್ಟೇ. ಅದಕ್ಕೆ ದೇವರೊಂದು ಪ್ರತಿಫಲ ಕೊಟ್ಟಿದ್ದಾರೆ.
ನಾನು ಬೆಳಿಗ್ಗೆ ಹತ್ತು ಗಂಟೆಗೆ ಅಂಗಡಿಗೆ ಬಂದ್ರೆ ರಾತ್ರಿ ಹತ್ತರ ತನಕ ಅಂಗಡಿಯಲ್ಲೇ ಇರ್ತೇನೆ. ಯಾಕಂದ್ರೆ ಕುಟುಂಬದ ಜವಾಬ್ದಾರಿ ತಲೆ ಮೇಲಿದೆ. ಪ್ರತಿಯೊಬ್ಬರೂ ಕಷ್ಟಪಟ್ಟು ದುಡಿಯಬೇಕು, ಮೋಜು ಮಸ್ತಿ ದುಂದುವೆಚ್ಚ ಮಾಡಬೇಡಿ ಎನ್ನುತ್ತಾರೆ Venkatesh Kamath.
ಈಗ ಹಾಗೆ ಮುಂಚಿನಾಗೆ ಜನರು ಫಾಸ್ಟ್ ಆಗಿದ್ದಾರೆ ಅಷ್ಟೇ. ಈಗ ಗಡಿಬಿಡಿ, ಮುಂಚಿನಾಗೆ ನಿಲ್ಲುವ ಪರಿಸ್ಥಿತಿ ಇಲ್ಲ. ಮುಂಚೆ ಬೆಳಿಗ್ಗೆ ಬಂದರೆ ಸಾಯಂಕಾಲ ತನಕ ಪೇಟೆಯಲ್ಲಿ ಇರ್ತಿದ್ರು. ಈಗ ಹಾಗೆ ಬಂದರೆ ಹಾಗೆ ಎಲ್ಲರ ಹತ್ರ ಗಾಡಿ ಉಂಟು, ಟೂ ವೀಲರು, ಅವ್ರದ್ದು ಅವ್ರದ್ದು ಸಮಸ್ಯೆ ಉಂಟಲ್ಲ. ನೀವು ಕಷ್ಟಪಟ್ಟು ಕಷ್ಟಪಟ್ಟರೆ ಎಲ್ಲವೂ ಸಿಗ್ತದೆ, ಕಷ್ಟ ಉಂಟು, ಎಣಿಸಿದಷ್ಟು ಸುಲಭ ಇಲ್ಲ. ಬಟ್ ನಿಮಗೆ ಅದರಲ್ಲಿ ಮನಸ್ಸಿಗೆ ಸಮಾಧಾನ ಉಂಟು ಮಾತ್ರ. ನಿಮಗೆ ಜಾಲಿಗೆಲ್ಲ ಹೋಗಿ ಹೋದರೆ ಆಗುವುದಿಲ್ಲ, ಜಾಲಿಗೆ ಇದಕ್ಕೆಲ್ಲ ಹೋಗುವ ವಿಷಯ ಇಲ್ಲ. ಜವಾಬ್ದಾರಿ ಇದ್ದ ನಂತರ ಮನೆ ಅಂಗಡಿ, ಅಂಗಡಿ ಮನೆ ಅಷ್ಟೇ. ಬೇರೆ ನಿಮಗೆ ಜಾಲಿ ಅಂತ ಹೇಳಿ ತಿರುಗಾಡ್ಲಿಕ್ಕೆ ಹೋದರೆ ಖರ್ಚಿಗೆ ಹಣ ಸಾಕಾಗುವುದಿಲ್ಲ.
ಮನೆಯದ್ದು ನೋಡಬೇಕಲ್ಲ, ಕಮಿಟ್ಮೆಂಟ್ ಉಂಟಲ್ಲ. ಮನೆಯದ್ದು ಕರೆಂಟ್ ಬಿಲ್ಲ, ಫೋನ್ ಬಿಲ್ಲ, ಮನೆ ಖರ್ಚ. ಈಗ ನಿಮಗೆ ಮನೆಯಲ್ಲಿ ತಾಯಿ ತಂದರೆ ಅವರದ್ದು ಖರ್ಚು, ಈಗ ಎರಡು ಮಕ್ಕಳಾಯ್ತು ಮದುವೆ, ಅವರದ್ದು ಖರ್ಚು ಹೇಗೆ ನಡೆಸುವುದು? ಅದಾಗುವುದಿಲ್ಲ. ಇದ್ರೆ ಇದ್ರೆ ನೀವು ಒಂದ ಜಾಲಿ ಆದರೆ ಅದನ್ನೇ ಹಿಡಿಬೇಕು, ದುಡಿದಾದರೆ ಇದಕ್ಕೆ ಬರಬೇಕು. ಹಾಗೆ ಇಲ್ಲಂತ ಇಲ್ಲ, ಲೈಟ್ ಜಾಲಿ ಅಪರೂಪಕ್ಕೆ ಎಲ್ಲಿಯಾದರೂ. ಎಂಟು ಎರಡು ಹತ್ತು ಹತ್ತೈದು ಹದಿನೈದು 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 ಇಪ್ಪತ್ತೊಂದು ಎಂಟು ಎರಡು ಹತ್ತು ಹದಿನಾಲ್ಕು ಹದಿನೆಂಟು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತೊಂಬತ್ತು ನಲವತ್ತೇಳು ನಲವತ್ತೇಳು ಐವತ್ತೇಳು ಐವತ್ತಾರು ಐವತ್ತಾರು ಅರವತ್ತು ಅರವತ್ತೊಂಬತ್ತು ಆರು ಒಂದು ಏಳು ಏಳ್ನೂರ ತೊಂಬತ್ತ ಒಂದು ರೂಪಾಯಿ. ಜೀರೋ ನಾಲ್ಕು ಎಂಟು ಎಂಟು ನಾಲ್ಕು ಹನ್ನೆರಡು ಹದಿಮೂರು ಹದಿಮೂರು ಹದಿನೆಂಟು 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 ಹತ್ತೊಂಬತ್ತು ಆರು ಹತ್ತು ಹನ್ನೊಂದು ಏಳು ಹದಿನೆಂಟು ಇಪ್ಪತ್ತೊಂದು ಇಪ್ಪತ್ತೊಂದು ಮೂವತ್ತು ಮೂವತ್ತು ಮೂವತ್ತ್ಮೂರು ಮೂವತ್ತ್ಮೂರು ನಲವತ್ತು ನಲವತ್ತೆರಡು ಐವತ್ತೊಂದು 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 ಐದು ಐದು ಎರಡು ಏಳು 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 ಹದಿನಾಲ್ಕು ಹದಿನಾಲ್ಕು ಒಂದು ಹದಿನೈದು ಸಾವಿರದ ಐನೂರ ತೊಂಬತ್ತೊಂಬತ್ತು.